ಫ್ರೆಂಡ್ಸ್,
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಚಹಾ ಕುಡಿಯಂಬರ್ರಿ. ಈ ಕೆಲಸದಿಂದ ಬಂದ್ರಿ. ನಮ್ಮ ಸೌಮ್ಯ ಚಹಾ ಮಾಡಿದ್ರಿ, ಚಹಾ ಕುಡಿಯಾಕತ್ತೆ ನೋಡ್ರಿ. ಚಹಾ ಕುಡಿಯಂಬರ್ರಿ ಎಲ್ಲರೂ.
ಕರೆದೆ.
ಹ್ಞೂ.
ಚಾ ಕುಡಿಯಂಬರ್ರಿ ಫ್ರೆಂಡ್ಸ. ಇವತ್ತ ರೀಲ್ಸ್ ಮಾಡೀವ್ರಿ ನೋಡ್ರಿ, ಮಸ್ತ್ ಮಸ್ತ್ ಅದಾವು. ಹಂಗ ಇವತ್ತ ನಮ್ಮ ನಮ್ಮದು ತವ್ರ ಮನೆ ಯಾವ ಊರು ಏನು ಅಂತ ಮೊನ್ನೆ ವಿಡಿಯೋ ಮಾಡಿದ್ವಲ್ರಿ, ಕೇಳಿದ್ರ ರೀ.
ಹ್ಞೂ ಹ್ಞೂ
ಒಂದು ಒಂದು ಮೂರ್ನಾಲ್ಕು ಕಮೆಂಟ್ ಬಂದವ ಅದಿಲ್ಲ.
ಹ್ಞೂ.
ನಾವು ಅಲ್ಲಿ ರಿಪ್ಲೈ ಮಾಡಲಿಲ್ಲ ರೀ, ಯಾಕಂತಂದ್ರೆ ಒಬ್ಬರಿಗೆ ನಾವು ಅಲ್ಲಿ ರಿಪ್ಲೈ ರಿಪ್ಲೈ ಮಾಡಿದ್ರೆ ಅಲ್ಲಿ ಅಷ್ಟ ಗೊತ್ತಾಗತ್ರಿ. ಅದಕ್ಕೆ ಇದ್ರದ ಒಂದು ವಿಡಿಯೋ ಮಾಡಿಬಿಟ್ರಾತಂತ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗಂತ್ರ ನಿಮ್ಮ ಕಮೆಂಟ್ ನೋಡಿ.
ಇದು ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಹಿಂಗೆ ನಮ್ಗೆ ಕಮೆಂಟನ್ನು ಮಾಡಿರಿ, ಸಪೋರ್ಟನ್ನು ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈಗ ವಿಡಿಯೋದಾಗ ಏನಾರ ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಮ್ಮ ತವ್ರ ಮನೆ ಯಾವುದು, ಯಾವ ಊರು, ಏನು, ಅದು ಎದಕ್ಕೆ ನೆನಪಾತು ಅದನ್ನೆಲ್ಲ ಹೇಳ್ತೀನಿ ರೀ ನಿಮ್ಗೆ. ಇಲ್ರಿ, ಎಲ್ಲರಿಗೂ ಬರ್ತ್ರಿ ಕಷ್ಟ ಅನ್ನೋದು, ಅದು ನನಗೂ ಬಂದೈತಿ. ಆ ಕಷ್ಟ ಎಲ್ಲ ನೀವು ದೂರ ಮಾಡಿರಿ. ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಸಿಕ್ಕಿರಿ, ಹಂಗೆ ಮಕ್ಕಳು ಸಿಕ್ಕಿರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಫಸ್ಟ್ ಚಹಾ ಕುಡಿತೀನಿ ರೀ. ಇಲ್ಲಿ ನಾನು ಚಾದ ಗ್ಲಾಸ್ ನೋಡ್ರಿ. ಚಾದ ಗ್ಲಾಸ್ ನೋಡಿಂದ ದಯವಿಟ್ಟು ಯಾರು ಆಂಟಿ ಜಾಸ್ತಿ ಕುಡಿಬೇಡ ಚಾ ಅಂತ ಕಮೆಂಟ್ ಮಾಡಬೇಡ್ರಿ, ಅಂದ್ರೆ ಬೈಬೇಡ್ರಿ, ಸಾರಿ ಬೈಬೇಡ್ರಿ. ಹಾಂ ರೀ.
ನನಗ.
ಇದು ನನ್ನ ಚಾದ ಗ್ಲಾಸ್ ರೀ. ಇದನ್ನ ಒಂದು ಗ್ಲಾಸ್ ಕುಡಿತು ನೋಡ್ರಿ ನಾನು, ಫುಲ್ ಒಂದು ಗ್ಲಾಸ್ ರೀ. ಬೆಳಗ್ಗೆ ಅಂತೂ ಫುಲ್ ಇರ್ತ್ರಿ. ಈಗ ಸ್ವಲ್ಪ ಕಮ್ಮಿ ಸೋಸ್ಯಾಳ್ರಿ, ಈಗನ ಸೋಸ್ಯಾಳ್ರಿ ಚಾ ಕಮ್ಮಿ ಸೋಸ್ಯಾಳ.
ಅಷ್ಟು ಕುಡಿತೀರ ಚಹಾ ಎಲ್ಲರೂ?
ನಂಗೆ ಚಾ ಅಂದ್ರೆ ಭಾಳ ಇಷ್ಟ.
ಹ್ಞೂ
ಇವತ್ತ ಮುಂಜಾನೆ ಎಷ್ಟು ಯಾ ಮೂರು ಗಂಟೆಗಿತ್ತನ, ಮೂರು ಗಂಟೆ ಆಗಿತ್ತು ರೀ ಫ್ರೆಂಡ್ಸ.
ಹ್ಞೂ.
ಊಟ ಒಟ್ಟ ಊಟ ಇಲ್ಲ, ನೀರಿಲ್ಲ, ಒಂದು ಗ್ಲಾಸ್ ಚಹಾ ಕುಡ್ದಿದ್ದು ಮುಂಜಾನೆ. ನಮ್ಮ ಯಜಮಾನ್ರು ಹೊರ್ಗೆ ಊಟ ಮಾಡ್ಯಾರಲ್ರಿ, ಮತ್ತು ಅವರು ಇಡ್ಲಿ ಪಲಾವು ಕೊಡಿಸಿದ್ರಂತ್ರಿ.
ಇವತ್ತು ಊಟ ನಮ್ದು ಅಲ್ಲೇ ಹೊರಗೆ ಆದ್ರಿ. ಕಟ್ಟಿಗೆ ಬೋಸರ ನಾಷ್ಟ ಮಾಡಿಸಿದ್ರು. ಒಂದು ಪ್ಲೇಟ್ ಇಡ್ಲಿ, ಒಂದು ಪ್ಲೇಟ್ ಪಲಾವ್ ಕೊಡ್ಸಿದ್ರು. ನಾ ಪಲಾವ್ ನಾ ತಿಂದ್ರಿ, ಇಡ್ಲಿ ಹೆಣ್ಮಕ್ಳು ತಂದು ಕೊಟ್ರು. ಅದ್ರಾಗ ಒಂದು ಇಡ್ಲಿ ತಾ ತಿಂದಾರ್ರಿ, ಒಂದು ಇಡ್ಲಿ ಸಿದ್ದು ಕೊಟ್ಟಾರ್ರಿ. ಅದು ಒಂದು ಇಡ್ಲಿ ತಿಂದು ಅದ್ರ ಮೇಲೆ ಅದಾರ್ರಿ. ಈಗ ಚಹಾ ಕುಡಿಯಕತ್ತಾರ ನೋಡ್ರಿ ಊಟ ಮಾಡಂತಂದ್ರೆ.
ಒಂದನಿ ನೀರು ಕುಡ್ದಿಲ್ಲ ನೋಡ್ರಿ, ಇವತ್ತು ನೀರ ಕುಡ್ದಿಲ್ರಿ. ಇವತ್ತ ಇಡ್ಲಿ ತಿಂದಿನಲ್ರಿ, ಅದು ನೀರು ಕುಡಿಯಾಕ ನೆನಪ ಹೋಗ್ಬಿಟ್ಟೈತ್ರಿ.
ಹ್ಞೂ.
ನಾನು ಮರ್ತಾ ಬಿಟ್ಟೀನಿ ರೀ ನೀರು ಕುಡಿಯೋದು. ಏ
ನೀರು ಕುಡಿಬೇಕು ಜಾಸ್ತಿ.
ನಿನ್ನಂದ್ರು ನಿನ್ನ ಮೊಮ್ಮಕ್ಳಿಗೆ ಇಷ್ಟೊತ್ತಿನ ನೀರು ಕುಡ್ದೇನಿ ರೀ ಸಂಜೆ ಮುಂದೆ, ರಾತ್ರಿ ಊಟ ಮಾಡೋ ಹೊತ್ನ್ಯಾಗ. ಇವತ್ತು ನಂಗೆ ಆಗೈತ್ರಿ. ಇವತ್ತು ನೀ ನೀರು ತಂದು ಇಟ್ಟಾಳ್ರಿ, ಸ್ವಲ್ಪ ಸುಡ್ತಾವ್ರಿ, ಭಾಳ ಸುಡ್ತಾವು. ಫಸ್ಟ್ ಚಹಾ ಕುಡ್ದು ಬಿಡ್ತೀನಿ ರೀ. ನೀರು ತಂದು ಇಟ್ಟಾಳ್ರಿ ನಮ್ಮ ಸುಪ್ರಿಯ.
ಅವ್ನ್ ಕೊಡಿ.
ಈಗ ಸುಡ್ತಾವ ತಡಿಯವು, ಫಸ್ಟ್ ಚಹಾ ಕುಡ್ದು ಬಿಡ್ತೀನಿ ರೀ.
ಮತ್ತೆ ಚಾನು ಸುಡೋದಿಲ್ಲ.
ಮರ್ತಾ ಬಿಟ್ಟೇನಿ ರೀ ನೀರು ಕುಡಿಯೋದು.
ಹೇಳಣ
ಹ್ಞೂ.
ಏನು ಚಾವನ?
ಚಾ ಇಲ್ಲ, ಮೂವರ್ಗೆ ಮಾಡಿದ್ನ ಚಾನ.
ಚಾ ಇಲ್ಲ. ಹೇಳಣ ಊರ?
ಹ್ಞೂ.
ನೀನು ಹೇಳ, ನಮ್ಮ ತವ್ರ ಮನೆ ನೀನು ತವ್ರ ಮನೆ ಯಾವ ಊರು ಅಂತೇಳಿ.
ತವ್ರ ಮನೆ ಕೇಳಿದ್ರೇನು?
ಹ್ಞೂ ಅಕ್ಕ, ನಿಮ್ಮ ತವ್ರ ಮನೆ ಯಾವ ಊರು?
ಇವ್ರ ತವ್ರ ಮನೆ ಸಿನ್ನೂರು ಹತ್ರ ತಿಡಿಗೋಳ್ರಿ. ಸಿನ್ನೂರಿಂತ್ರ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ತಿಡಿಗೋಳು ಅಂತ.
ತಿಡ್ಗ್ಯಾಳ ನಿಡ್ಗ್ಯಾಳ ಅಂತ ಅದಾವ್ರಿ ಎರಡು.
ಹ್ಞೂ, ಎರಡು ಅಲ್ಲೇ ಕೂತಾರ.
ಹ್ಞೂ ಅದು ನೋಡ್ರಿ ನಮ್ಮ ತವ್ರ ಮನೆ ನೀರಾವರಿ ರೀ, ಫುಲ್ ಎಲ್ಲ ನೀರಾವರಿ ರೀ ಅದು.
ಹ್ಞೂ.
ಅಷ್ಟು ನಮ್ಮನ್ನು ಕೊಟ್ಟಿರೋದು ಈ ಕಡೆ ಮಸಾರಿಗೆ ಕೊಟ್ಟಾರ್ರಿ ಇದು. ಹ್ಞೂ ಹಳ್ಳಿ ರೀ.
ಕುಷ್ಟಗಿ ಕುಷ್ಟಗಿ ಹತ್ರ ಒಂದು ಹಳ್ಳಿ ರೀ.
ನಮ್ಮದು ಗಂಡನ ಮನೆ ಹೆಸ್ರು ರೀ, ಕುಷ್ಟಗಿ ತಾಕ ಒಂದು ಹಳ್ಳಿ.
ಹ್ಞೂ.
ಹೆಸರು.
ತವ್ರ ಮನೆ ತಿಡ್ಗ್ಯಾಳ ರೀ, ಸಿನ್ನೂರು ತಾಕ ಒಂದು, ಅದು ಒಂದು ಹಳ್ಳಿನ.
ಸಿನ್ನೂರು. ಹ್ಞೂ.
ತಿಡ್ಗ್ಯಾಳ ನಿಡ್ಗ್ಯಾಳ ಅಂತ ಬರ್ತಾವ್ರಿ, ಅದು ತಿಡ್ಗ್ಯಾಳ ರೀ. ಇದು ನೋಡ್ರಿ ನಮ್ಮದು ತವ್ರ ಮನೆ. ನೀವೆಲ್ಲರೂ ಕೇಳಿದ್ರಿ, ಅದಕ್ಕೆ ಹೇಳಾಕತ್ತೀವಿ ನೋಡ್ರಿ.
ಆ ಕಡೆ ಬರೇ ನೆಲ್ಲು ಇಂಥ ಬೆಳಿತಾರಲ್ಲ ಮ್ಯಾಮ್.
ಹ್ಞೂ ಬರೇ ನೆಲ್ಲು, ಬ್ಯಾರೆ ಏನು ಬೆಳೆಯಲ್ರಿ ಇಲ್ಲಿ.
ಹ್ಞೂ. ಬರೀ ನೆಲ್ಲು ಅಷ್ಟೇ.
ನೆಲ್ರಿ, ಜೋಳ ಅಂತೂ ಒಟ್ಟ ಇಲ್ರಿ. ಜೋಳ ಈ ಕಡೆ ಸೈಡ್ ಬರ್ತಾರೆ ಅವ್ರು ತಗೊಳಕ.
ಹ್ಞೂ ಹ್ಞೂ. ಜೋಳ ಬೆಳೆದಿಲ್ಲ ಬಿಡ್ರಿ, ಬರೀ ನೆಲ್ಲು.
ಹ್ಞೂ
ನಾವು ಅಕ್ಕಿ ಹಿಂಗೆ ತೊಗೋಬೇಕಂದ್ರೆ ಆ ಕಡೆ ಹೋಗ್ಬೇಕು.
ಹ್ಞೂ ಹಂಗೆ ಮತ್ತೆ ಇನ್ನು ಅವರೆಲ್ಲ ಯಾಕೆ ವಿಡಿಯೋದಾಗ ಬರ ಬರಂಗಿಲ್ಲ, ನೀವು ಗಂಡನ ಮನೆಯವ್ರು ಯಾಕೆಲ್ಲ ವಿಡಿಯೋದಾಗ ಬರಂಗಿಲ್ಲ ಅಂತಂದ್ರೆ ಸ್ವಲ್ಪ ಇಲ್ರಿ ಅದನ್ನೆಲ್ಲ
ಅವ್ರಿಗಿನ್ನ ಬರಕ್ಕೆ ಇಲ್ಲ ಈಗ.
ಬ್ಯಾಡ್ರಿ. ನನಗೂ ಒಂದು ಒಳ್ಳೆ ಟೈಮ್ ಅಂತ ಬರುತ್ತೆ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು.
ಹ್ಞೂ.
ಅವ್ರು ಯಾಕೆ ವಿಡಿಯೋದಾಗ ಬರಾಗಲ್ಲ ಏನು, ಅದು ದೊಡ್ಡ ಸಮಸ್ಯೆನೇ ಆಗೈತ್ರಿ ಅದು. ಅದು ಏನು ಎಂತ ಅಂತ ನಾವೆಲ್ಲ ಹೇಳ್ತೀವಿ ರೀ. ಅದು ಮುಂದೆ ಒಂದು ಅದ್ರದ್ದು ಒಂದು ಬ್ಲಾಗ್ ಮಾಡ್ತೀವಿ ರೀ.
ಅದು ಮುಂದೊಂದು ದಿವಸ ನಿಮ್ಗೆ ಗೊತ್ತಾಗುತ್ತೆ ರೀ ಅದು.
ಅದೇನು ಸಣ್ಣ ಸಮಸ್ಯೆ ಅಲ್ರಿ, ಅದು ದೊಡ್ಡ ಸಮಸ್ಯೆನೇ ಆಗೈತಿ. ಬ್ಲಾಗ್ನಾಗ ಹೇಳ್ತೀವಿ ರೀ. ಅಷ್ಟಾದ್ರೆ ಅಷ್ಟೆಲ್ಲ ನಮ್ಮ ಜೀವನದಾಗ ಭಾಳ ಎಲ್ಲ ನಡೆದ್ರೂ ನಾವು ಇಷ್ಟು ಖುಷಿ ಖುಷಿಯಾಗಿ ಅದಾರಲ್ಲಪ್ಪ ಅಂತಂದ್ರೆ ನೀವು ಕಾರಣ ರೀ ಅದಕ್ಕೆ.
ಹ್ಞೂ.
ನೀವು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಾಕತ್ತೀರಿ ನಮ್ಗೆ. ಫೋನ್ ಹಚ್ತಾರೆ, ಎಲ್ಲ ಮಾತಾಡ್ತಾರೆ, ಧೈರ್ಯ ಹೇಳ್ತಾರೆ, ಚಂದಾಗಿ ಮಾಡ್ಕ್ಯಂದವ್ರಿ ಆಂಟಿ ಅಂತೆಲ್ಲ ಹೇಳ್ತಾರೆ ನನ್ನ ಮಕ್ಕಳು.
ಮತ್ತು ಅವರು ಅವ್ರ ಧೈರ್ಯನ ಕಾರಣ ಮತ್ತೀಗ.
ಹ್ಞೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಹಂಗೆ ನಮ್ಮ ಬಿಜಾಪುರ ಅಕ್ಕಾರಂತ್ರು ನನಗಂತೂ ಅವರು ನನ್ನ ಜೀವನನೇ ಎಲ್ಲ ನಂದು ಕಷ್ಟ ಎಲ್ಲ ದೂರ ಮಾಡ್ಯಾರ ರೀ ಅವ್ರು. ಅಂದ್ರೆ ಧೈರ್ಯ ಹೇಳ್ತಾರೆ ರೀ ಅಕ್ಕಾರ, ಏನು ಹೆದರ್ಬ್ಯಾಡ್ರಿ ಹ್ಞೂ ಹ್ಞೂ ಅಂತಂದು ಎಲ್ಲ ಅಷ್ಟು ಹೇಳ್ತಾರೆ ರೀ ನನಗೆ.
ಹ್ಞೂ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ ಅಂತೇಳಿ. ಹ್ಞೂ.
ಫಸ್ಟೆಲ್ಲ ಭಾಳ ಅಂದ್ರೆ ಭಾಳ ಏನೋ ಒಂದು ಸಣ್ಣ ವಿಷಯ ರೀ, ಒಟ್ಟು ಒಂದು ಏನಾರು ಯಾರು ಏನಾರು ಅಂದ್ರೆ ಅತ್ಕಂತ ಕುಂತ್ಬಿಡ್ತಿದ್ದೆ ನಾನು.
ಹ್ಞೂ, ಅವರು ಧೈರ್ಯ ಹೇಳ್ತಿದ್ರು.
ಹಾಂ ಅವರೆಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಮತ್ತು ಅಕ್ಕಾರು, ಅಣ್ಣಾರು, ಅವ್ರ ಯಜಮಾನ್ರು ಭಾಳ ಅಂದ್ರೆ ನಮಗೆ ಭಾಳ ಸಪೋರ್ಟಿವ್ ಆಗಿ ನಿಂತಾರೆ ರೀ ಅವರು. ಅವ್ರಿಗೆ ಎಷ್ಟು ನಾವು ಇದನ್ನ ಹೇಳಿದ್ರು ಕಮ್ಮಿನ ರೀ ಫ್ರೆಂಡ್ಸ್. ಅವ್ರಿಗೆಲ್ಲ ಪುಣ್ಯ ಬರಲ್ರಿ, ಅವ್ರಿಗೆಲ್ಲ ಅವ್ರ ಅಣ್ಣಾರ ಕೈ ಇಟ್ಟು ಕೆಲಸ ಎಲ್ಲ ಸಕ್ಸಸ್ ಆಗಲಿ.
ಹ್ಞೂ.
ಹಂಗೆ ಅವ್ರದ್ದು ಚಾನಲ್ ಐತ್ರಿ, ಅವ್ರ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ, ಅವ್ರದ್ದು ನೋಡಿರಿ. ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ಅಮ್ಮ ಚಾನಲ್ ಹೆಸ್ರು
ಅವ್ರ ಚಾನಲ್ ಹೆಸರು ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್.
ಆಗತ್ತೆ ರೀ.
ಅರ್ಶಿನ ಫ್ಯಾಮ್ಲಿ ಲಾಗ್.
ಹ್ಞೂ ಐತ್ರಿ.
ಹಾಂ.
ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ.
ಎಲ್ಲ ಚಂದ ಮಾಡ್ತಾರೆ ಅವರು ವಿಡಿಯೋ.
ಭಾಳ ಚಂದ ವಿಡಿಯೋ ಮಾಡ್ತಾರೆ.
ಹ್ಞೂ, ಅವರ ಅಡುಗೆ ಚಲೋ ಇರ್ತದೆ.
ಹ್ಞೂ ಅಡ್ಗೆ ಅವರು ಸೂಪರ್ ಮಾಡ್ತಾರೆ.
ಹ್ಞೂ.
ನೋಡಿರಿ, ಸಪೋರ್ಟ್ ಮಾಡಿರಿ. ಆದಷ್ಟು ಜಲ್ದಿ ಎಲ್ಲ ಎಲ್ಲರೂ ಎಲ್ಲರನ್ನೂ ವಿಡಿಯೋದಾಗ ತೊಗೊಂಡು ಖುಷಿ ಖುಷಿಯಾಗಿ ಎಲ್ಲರೂ ಭಾಳ ಅಂದ್ರೆ ಭಾಳ ಆಸೆ ಐತ್ರಿ ನನಗೆ. ಅಣ್ಣ ತಮ್ಮರದು, ಅಕ್ಕ ತಂಗಿಯರ್ದು ಎಲ್ಲ ನೋಡಿಬಿಟ್ಟಿನಿ ರೀ, ಅನುಭವಿಸ್ಬಿಟ್ಟೀನಿ. ಅದನ್ನ ಈಗ ಕಣ್ಣೀರಂದ್ರೆ ಬರ್ತಾವ್ರಿ, ಬ್ಯಾಡ್ರಿ ಕಣ್ಣೀರು ಹಾಕಿದ್ರೆ ನೀವೆಲ್ಲ ನಮ್ಗೆ ಆಂಟಿ ಅಳಬ್ಯಾಡ್ರಿ ಅಂತ ಹೇಳ್ತೀರಿ. ಅದಕ್ಕೆ ಕಣ್ಣೀರು ನುಂಗ್ತೀನಿ ರೀ, ನುಂಗಿ ಎಲ್ಲ ಮಾಡ್ತೀನಿ.
ಕಣ್ಣೀರು ಹಾಕಿದ್ರೆ ಏನು ಉಪಯೋಗ ಇಲ್ಲ, ಕಣ್ಣೀರು ಹಾಕ್ಬಾರ್ದು. ನಾವು ಧೈರ್ಯ ತೊಗೊಂಡು ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಇರಲ್ರಿ ಫ್ರೆಂಡ್ಸ, ಅಷ್ಟೆ. ನಮಗೊಂದು ಒಳ್ಳೆ ಕಾಲ ಅಂತ ಬಂದ ಬರ್ತೈತ್ರಿ. ಸಾಯಿಬಾಬಾ ಅಂತೂ ಕೈ ಬಿಡಲ್ರಿ.
ಹ್ಞೂ, ಆತ ಮೇನ್ ಅದಾನಲ್ಲ,
ಹ್ಞೂ
ಎಲ್ಲ ಆತನ ಕಡೆಗೆ ಹಾಕ್ಬಿಡೋದು,
ನಾನು ಭಾಳ ಎಲ್ಲ ಆತನ ಮ್ಯಾಗ ಹಾಕ್ಬಿಟ್ಟೀನಿ ರೀ ಫ್ರೆಂಡ್ಸ, ಎಲ್ಲ ಹಾಕಿ ಆತನ ಮ್ಯಾಗ ಹಾಕಿ ಆತಗೆ ಬಿಟ್ಬಿಟ್ಟೇನಿ ರೀ ನಾನೆಲ್ಲ. ನೀನು ಇದ್ರ ನನ್ನ ಮುಣ್ಗುಸರ ಮುಣ್ಗುಸಪ್ಪ, ತೇಲ್ಸರ ತೇಲ್ಸು ಹ್ಞೂ ಅಂತ ಅಂತ ಎಲ್ಲ ಆತನ ಮ್ಯಾಗ ಹಾಕಿ ವಿಡಿಯೋ ಮಾಡ್ಕ್ಯಂತ ಹೊಂಟೀನಿ ರೀ.
ಆತನ ಕಡೆ ಹಾಕ್ಬಿಡೋದು.
ಸಪೋರ್ಟ್ ಮಾಡಿರಿ,
ಇದರಲ್ಲಿ ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ.
ದಯವಿಟ್ಟು ಕ್ಷಮಿಸ್ರಿ. ಹಂಗೆ ನಮ್ಗೆ ಮೇನ್ ಸಪೋರ್ಟ್ ಮಾಡಿರಿ.
ಹ್ಞೂ,
ಬಾಯ್ ರೀ.
ಬಾಯ್ ಎಲ್ಲರಿಗೂ.
ಬಾಯ್. ಬಾಯ್.